ಸ್ನೇಹಕ್ಕ, ಏನ ಅಯ್ಯವ್ವ, ಈ ಊರಾಗ ಒಂದು ನೆಟ್ಟಗ ಆಟೋನ ಜಲ್ದಿ ಬರಲ್ಲ, ಅದು ಅರೆ ನಿಂತೈತೆ ಒಂದು ಆಟೋ, ಅದು ಹೋಗಲ್ರಿ ಅಂತ ಹೇಳಕತ್ತಾರ. ಏನ್ ಮಾಡೋದೀಗ?
Stop stop.
ಅಯ್ಯ, ಅದು ಆ ಕಡೆ ಹೋಯ್ತು, ನೀ ಸ್ಟಾಪ್ ಸ್ಟಾಪ್ ಅಂತಿ. ಈಗ ಹೇಳ ಅಕ್ಕ, ಏನ್ ಮಾಡೋದು ಹೇಳು. ಸುಮ್ಮನೆ ಇಲ್ಲಿ ಎಷ್ಟೊತ್ತನ ನಿಂದ್ರದವ, ಬಿಸಿಲಾಗ ನನಗೆ ಆಗಲ್ಲಾಗೈತಿ.
ಸುಮ್ಮಿರವ ಚಿಟ್ಮವ, ಸುಮ್ಮಿರು. ಅಲ್ಲಿ ಅಕ್ಕನ ಮನೆಗೆ ಹೋಗೋಣ, ಅಕ್ಕನ ಮನೆಗೆ ಹೋಗೋಣ ಅಂತ ಅಲ್ಲಿ ಒಂದು ಸಮನ ಜಿಗಿದಾಡಕತ್ತಿದ್ದೆ ಅಲ್ಲಿ ಮನ್ಯಾಗ. ಅವು ಬ್ಯಾಡ ಅಂದ್ಲು. ಮೊದ್ಲೇ ಅವ್ರ ಅತ್ತಿ ಒಂಥರ ಅದಾಳ, ಬ್ಯಾಡ, ಮತ್ತೆ ಯಾವಾಗಾರ ಬರ್ತಾಳ ತಗೋ, ಇಲ್ಲ ಅಂದ್ರೆ ಅಷ್ಟು ಕೂಡ ಒಂದ್ಸರ್ತಿ ಹೋಗಿ ಬರೋಣ ಅಂದ್ಲು. ಕೇಳ್ದೆ ನೀ ಮಾತ? ಏ ಹೋಗುಣ ಅಕ್ಕನ ಮನೆಗೆ, ಹೋಗುಣ ಅಕ್ಕನ ಮನೆಗೆ ಜಿಗಿದಾಡ್ಕೊತ ಬಂದು ಈಗ ಸುಮ್ ಕುಂದ್ರು.
ಅಯ್ಯ, ಕುಂದ್ರಂತಿಯಲ್ಲ ನನಗೆ, ಇಲ್ಲೆಲ್ಲಿ ಕುಂದ್ರಾಕ್ ಬರ್ತೈತಿ? ಇಲ್ಲೇ ಹಿಂಗೆ ಕುಂತ ಬಿಡ್ಲೇನ?
ಯವ್ವ ಸುಬ್ಬವ್ವ, ಒಂದೀಟ್ ಬಾಯಿ ಮುಚ್ಚವ್ವ. ಏನು ಬಾಯಿ ಬಡಿಕಿದ್ಯವ್ವ ನೀನು? ಬಾಯಿ ಮಾತಾಡು ಬರ್ದಾಗ ಬರ್ತಾವ ಕುಂದರು ನಿಂದ್ರು ಅಂತಂದು. ನಿಂದು ಈ ಕಡೆ ಪಕ್ಕಿ ಇಲ್ಲಿ ಬಿಡು ನೀನು.
<laughs> ಮತ್ತ ನಾನು ಏನ್ ತಿಳ್ಕೊಂಡಿ ನೀನು?
ಆಯ್ತು ಬಿಡವ್ವ, ನೀನೇ ಗ್ರೇಟ, ನೀನೇ ಚಲೋ ಎಲ್ಲ. ಸುಮ್ಮನೆ ಇರು ಒಂದಿಟ್ಟು. ಅಲ್ಲಿ ಯಾವ್ರೆ ಬರ್ತಾವೇನು ಬಸ್ ಗೀಸ ಆಟೋರೆ ಬರ್ತಾವನಂತ ನಾನು ನೋಡಾಕತ್ತೀನಿ. ನನ್ನ ಟೆನ್ಷನ್ ನನಗೆ, ನಿಂದು ನಿನಗೆ ಹತ್ತಿ ಬಿಟ್ಟೈತಿ.
ಇಲ್ಲ ನೋಡ್ ನೋಡ್.
ಏ ನಮ್ಮೂರಾಗ ಯಾವ ಇಂಥ ಭಾರಿ ಫಿಗರ್ಗಳು ಬಂದ್ಬಿಟ್ಟಾವು? ಎಲ್ಲೇ ಸಿಟಿಯಾಗಿನ ಇದ್ದಂಗೆ ಕಾಣ್ತಾವಪ್ಪ. ನಮ್ಮೂರಾಗ ಇಂಥವು ಎಲ್ಲಿರ್ಬೇಕು? ಎಷ್ಟು ಭಾರಿ ಅದಾವ ನೋಡಿ ಎರಡು ಫಿಗರ್ಗಳು. ಹ್ಞೂ ನೋಡಲಿ, ಸಣ್ಣದ ಒಂದು ಐತಿ ಗುಂಡು ಗುಂಡಕ್ಕ, ದೊಡ್ಡ ಕೆರೆ ಭಾರಿ ಅದ ಬಿಡಪ್ಪ. ಸಿನಿಮಾ ನಟಿ ಆಗ್ಯಾಳ ನಟಿ ನೋಡು, ಹಂಗೆ ಬಳಕು ಬಳ್ಳಿ ಆಗ್ಯಾಳ. ಬಾಲಿ ಮಗ್ನ, ಒಂದ್ ಕೈ ನೋಡಿ ಬಿಡುನ್ ಬಾ.
ಪ್ರತೀಕ್ಷಾ, ಪತ್ತಿ, ಅಲ್ಲಿ ನೋಡಲಿ, ಎರಡು ನಮ್ಮನೆ ನೋಡಕತ್ತಾವ. ನಾವು ಆ ಕಡೆ ಹೋಗುಣ ಬಾ.
ಅಕ್ಕ ಸ್ನೇಹಕ್ಕ, ನಾವ್ಯಾಕೆ ಹೋಗ್ಬೇಕು ಅಂಜಿ? ಅವ್ರೇನ್ ದೊಡ್ಡ ಬಾರಿ ಏನು ಬಾಡೆಗಳು? ಬಾ ಇಲ್ಲಿ.
ಯವ್ವ ಪತ್ತಿ, ನೀ ಸುಮ್ ಕುಂದ್ರ. ಇದು ನಮ್ಮ ಊರಲ್ಲ, ಇದು ಬೇರೆಯವ್ರ ಊರ. ಇಲ್ಲಿ ಏನು ಗೊತ್ತಿಲ್ಲ, ಗೊನಾಚಾರ ಇಲ್ಲ. ನೀ ಮತ್ತೆ ನಿಂದ ನೀ ಮಾಡಬೇಡ. ನಡಿ ಈ ಕಡೆ ಬಾ. ಈ ಕಡೆ ಏನಾರೇ ಹಾಳು ಬಾವಿಗೆ ಬೀಳಿ, ನಮ್ಗೆ ಯಾಕೆ ಬೇಕು? ಸುಮ್ ನಿತ್ರ ಆಯ್ತು ಬಾ. ಅವು ಹೇಳಿದ್ಲು, ಫೋನ್ ಹಚ್ಚಿ ಹೇಳ್ತೀನಿ ನಾನು, ನಿಮ್ಮ ಮಾವರೇ ಬರ್ತಾನಂತ ಹೇಳಿದ್ರು. ಏನು ಒಂದು ಗೊತ್ತಾಗಲ್ಲಾಗೈತಿ.
ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ? ಏನ್ ಹೊಸ ಹಕ್ಕಿಗಳು ಬಂದ್ಬಿಟ್ಟಾವ ನಮ್ಮ ಊರಿಗೆ?
ಪತ್ತಿ ಬಾರ ಈ ಕಡಿ.
ಹ್ಞೂನಪ್ಪ ರಾಜ, ಹೊಸ ಹುಡುಗಿಯರ ಬಂದೆ ನೋಡಿ. ಏನ್ ಮಾಡಂಗದಿ?
ಏ ಬಾರಿ ಜೋರ್ ಅದಾಳ ಐಕಿ ಚಿಟಿಮಿ.
ಪತ್ತಿ ಬಾ ಈ ಕಡಿ.
ಒಂದ್ ಈಟ್ ಸುಮ್ ಕುಂದ್ರಕ್ಕ. ಹಲೋ ಬ್ರದರ್, ಎಕ್ಸ್ಕ್ಯೂಸ್ ಮೀ, ನಿಮಗೇನು ಅಕ್ಕ ತಂಗಿ ಯಾರು ಇಲ್ಲ ನಮ್ಮ ಮನ್ಯಾಗ ಹೆಣ್ಮಕ್ಳು? ಬ್ಯಾರೆ ಮನೆ ಹೆಣ್ಮಕ್ಳು ಅಂದ್ರೆ ಏನು ಉಡಾಕ ತಿಳಿದ್ ಬಿಟ್ರೇನ್ರಿ? ಹಾ, ನಿಮ್ಮ ಮನೆ ಹೆಣ್ಮಕ್ಳಿಗೆ ಹಿಂಗೆ ಮಾಡಿದ್ರೆ ಸುಮ್ಮಿರ್ತೀರಿ?
ನೋಡೋ ದೋಸ್ತ, ಬಾರಿ ಮಾತಾಡ್ತಾಳ ಐಕಿ. ನಮ್ಮ ಮನೆಗಿನ ಹೆಣ್ಮಕ್ಳ ಜೊತೆ ಹಿಂಗೆಲ್ಲ ಮಾತಾಡಕ್ ಆಕೈತೇನೆ? ಅದಕ್ಕೆ ಹಿಂಗೆ ನಾ ನಿಮಗೆ ಕಾಡಿಸ್ತೀವಿ. ನಿನಕಿನ ನಿಮ್ಮ ಅಕ್ಕ ಬಾರಿ ಅದಾಳ ನೋಡಾಕ, ಸಿನಿಮಾ ನಟಿ ಆಗ್ಯಾಳ, ಬಳಕು ಬಳ್ಳಿ ಆಗ್ಯಾಳ.
ಏ ನೀ ಬಾ ಮಾತಾಡಕತ್ತೀಯಾ? ಮತ್ ಒಂದ ಕೊಟ್ನಂದ್ ಹೋಗಿ ಬಿದ್ದಿ ಮಗನ ಅಲ್ಲಿ. ನಮ್ಮ ಅಕ್ಕನ ಉದ್ದಿಲ್ಲ, ಇಟ್ಟು ಜಿಗದಾಡ್ತೀಯಾ ನೀನು?
ನೋಡು ನೋಡು ದೋಸ್ತ, ಎಷ್ಟರ ಮಾತಾಡ್ತಾಳ, ಅರಳು ಅರಳು ಹುಡ್ದಂಗೆ ಮಾತಾಡ್ತಾಳಪ್ಪ. <laughs> ಹ್ಞೂ, ಇಟ್ಟದಾಳ, ಎಟ್ ಮಾತಾಡ್ತಾಳ ನೋಡು.
ಯಪ್ಪ ಹನುಮಪ್ಪ, ಸಾಕ್ ಬಾಯಿ ಮುಚ್ಚಪ್ಪ, ನೋಡಕ್ಕಾಗಲ್ಲಾಗೈತಿ. ಒಂದೆರಡು ಹಲ್ಲದಾವು, ಒಂದೆರಡು ಉದುರ್ ಬಿದ್ದವಂತೀನಿ. ಎಲ್ಲಿ ಒಂದು ಕೊಟ್ಟನಂದ್ರ ಒಂದೆರಡು ಬಿದ್ದವಂತೀನಿ. ಮುದುಕಾಗಿಯಲ್ಲ, ಮತ್ತ ಹುಡುಗಿಯರಿ ಚುಡಾಯಿಸ್ತೀಯಾ ನೀನು? ಮಾರ್ಯಾಗ್ರ ಮಣ್ಣು ಹಾಕ್ಲಿ.
ಏ ಇಟ್ಟದಿ, ನನ್ನ ದೋಸ್ತಿಗೆ ಬೈತ್ಯಾ? ಹೆಂಗ್ ಬೇಕದಂಗ?
ನಿನ್ನ ದೋಸ್ತಗಲ್ಲ, ನಿನಗೂ ಒಂದು ಕೊಡುದೆ. ಕೊಟ್ಟನಂದ್ರ ಹೋಗಿ ಬಿದ್ದಿ ಮಗನ ಎಲ್ಲರೇ. ಏನ ನಮಗ್ ಚುಡಾಯ್ಸಕ್ ಬಂದಿದ್ಯಾ ನಿಮಗ? ನಮ್ಮ ಹಿಂದೆ ನಾಟಕ ಮಾಡ್ಕೋತ ಚುಡಾಯಿಸ್ಕೊತ ಬಂದು ಈಗ ಮತ್ತೆ ನಮಗ ಬೈತೀರಿ? ಕಾಡಿಸ್ತವ್ರು ನೀವಿಲ್ಲ ಫಸ್ಟ್.
ನೋಡಣ್ಣ, ನೀವು ಹಿಂಗೆಲ್ಲ ಮಾತಾಡೋದು ಸರಿ ಇಲ್ಲ. ನಿಮ್ಮ ಮನೆಗೂ ಹೆಣ್ಮಕ್ಳು ಅದಾರಿಲ್ರಿ, ದಯವಿಟ್ಟು ಹೋಗ್ಬಿಡ್ರಿ ಇಲ್ಲಿಂದ.
ಅನ್ನ ಅನ್ನ ಆಗಿನ್ನ ಅನ್ನಕ್ಕೆ ಹೋಗ್ಬೇಡ ನೀ ನನಗೆ.
ಅನ್ನ ಗಿನ್ನ ಅನ್ನಕ್ಕೆ ಹೋಗ್ಬೇಡ ಅಂದ್ರೆ ಏನು ಸಾರು ಅನ್ನೋದನ? ಅನ್ನ ಸಾಂಬಾರು ಸಾಂಬಾರು ಕಾರ್ಬೇಳಿ ಅನ್ನೋನೇ ನೀನು? ಈಗ ಹೇಳಾಕತ್ತೀನಿ, ಹೋದ್ರ ಸರಿ, ಇಲ್ಲ ಅಂದ್ರ ನನಗೆ ಕರಾಟಿ ಬರ್ತೈತಿ. ಮತ್ತು ಒಬ್ಬೊಬ್ಬರನ್ನು ಹಿಂಗೆ ನೋಡ್ತೀನಿ, ಮತ್ತ ಜಾಗ ಖಾಲಿ ಮಾಡಿ ಇಲ್ಲಿಂದ, ಜಾಗ ಬಿಡ್ರಿ ಇಲ್ಲಿಂದ.
ಪ್ರತೀಕ್ಷಾ, ಮಾವು ಬಂದ್ಬಿಡು. ಮಾಮ ಬಾ ಇಲ್ಲಿ.
ಏನಾಯ್ತು ಪ್ರತ್ಯಕ್ಷ? ಯಾರಿವ್ರ? ಏಯ್ ನಿಂದ್ರ, ಏ ಓಡೋ ದೋಸ್ತ ಓಡು.
ಏಯ್, ಯಾಕೆ ಕೊಡಾಕತ್ತೀರಿ? ನಿಂದಿರಿ.
ಮಾಡಾಕ ಕೆಲಸ ಇಲ್ಲ ಮಕ್ಳಿಗೆ, ಬಂದಿಲ್ಲಿ ಚುಡಾಯಿಸ್ತಾರೆ ಹೆಣ್ಮಕ್ಳಿಗೆ. ಸಿಗ್ಲಿ ಸಿಗ್ಲಿ ಒಂದಿಟ್ಟು ಕೈಗೆ ನನಗೆ ಮಾಡ್ತೀನಿ ಇವ್ರನ್ನ.
ನೀ ಬಂದ ತುಳಿದ್ರವ್ರು, ಇಲ್ಲ ಅಂದ್ರ ನಾ ಕರಾಟೆ ಬರ್ತಿತ್ತ. ಹೋಗಿ ಒಂದು ಒದ್ನಂದ್ರ ಹೋಗಿ ಅಲ್ಲಿ ಗಿಡದಾಗ ನೇತಾಡ್ತಿದ್ರು ಇಬ್ರು.
ಇರ್ಲಿವಾ ಬಾ ಈಗ ಮನೆಗೆ ಹೋಗುನು ಬಾ. ಪಾಪ ಅವು ನಿನ್ ಕೈಯಂದು ಹೊಡ್ಸ್ಕೊಳ್ಳೋದು ತಪ್ಪೈತೆ ಅವ್ರ ಪುಣ್ಯ. ಬಾ ಬಾ.
ಹ್ಞೂ ನಡಿ ಮಾವ, ಹೋಗುನು. ನಾವು ಎಷ್ಟೊತ್ತಾಯ್ತು ಕಾಯಕತ್ತಿದ್ದೇವೆ ಗೊತ್ತೇನು? ಒಂದು ಆಟೋ ಬರಕ್ ತಯಾರಿಲ್ಲಪ್ಪ ನಿಮ್ಮ ಊರಾಗ.
ಮಾವ ಆರಾಮದ್ಯಾ ಮಾಮ?
ಆರಾಮದಿನವ ಸ್ನೇಹ. ಪ್ರತೀಕ್ಷಾ, ನೀ ಆರಾಮದಿಯಾ?
ಆರಾಮದೀವಿ ಮಾಮ ಇಬ್ರು. ನಾವು ಎಷ್ಟೊತ್ತಾಯ್ತು ಕಾಯಕತ್ತಿದ್ದೇವಿ, ಅಷ್ಟನ್ನದ್ರಾಗ ಇಷ್ಟೆಲ್ಲ ಆಯ್ತು ನೋಡು.
ಇದು ಹಳ್ಳಿ ದಾರಿಲ್ಲ, ಆಟೋ ಬಸ್ ಆಟೋ ವ್ಯವಸ್ಥೆ ಇಲ್ವಾ ಇಲ್ಲಿನ, ಹಾಗಾಗಿ ನಿಮ್ಗೆ ಎಲ್ಲಿ ಸಿಕ್ಕಿಲ್ಲ ಇಷ್ಟೊತ್ತಾದ್ರು. ನಾ ಗಾಡಿ ತಂದೀನಿ, ಹೋಗುನ್ ಬರ್ರಿ.
ಸ್ನೇಹಕ್ಕ ಬಾ ಹೋಗುನು. ನೀನು ಹಿಂಗ ಮೆತ್ತಗಿದ್ರ ಮುಗೀತು, ನೀನು ಒಂದಿಟ್ಟು ಜೋರ್ ಇರ್ಬೇಕು ನೋಡು. ಎರಡು ಉಡಾಳ್ ನನ್ನ ಮಕ್ಳು ರೋಪ್ ಹಾಕಿದೆ, ಒಂದೇ ಒಂದು ರೋಪಿಗೆ ಹೆಂಗ ಓಡ್ ಹೋದ್ರು, ಕಿತ್ಕೊಂಡು ಓಡ್ ಹೋದ್ರು. ಬಿಟ್ರೆ ನನ್ನ ಕೈಯಾಗ ಉಳಿತಾ ಇದ್ದಿದ್ದಿಲ್ಲ ಅವರು.
ಹೌದ್ವಾ, ಅವರು ಪಾಪ ಅವ್ರದ್ದು ನಸೀಬ ಚಲೋ ಐತಿ. ಪಾಪ ನಿನ್ನ ಕೈಯಾಗ ಉಳಿತಾ ಇದ್ದಿದ್ದಿಲ್ಲಲ್ಲ ಅವರು, ನಸೀಬ್ ಚಲೋ ಇತ್ತು ಅವ್ರದ್ದು.
ಬರ್ರಿವಾ ಸ್ನೇಹ, ಪ್ರತೀಕ್ಷಾ ಬರ್ರಿ ಹೋಗುನ್. ನಿಮ್ಮ ಅಕ್ಕ ಕಾಯಕತ್ತಾಳ ಇಲ್ಲಿ. ನಿಮ್ಮವ್ವ ಫೋನ್ ಹಚ್ಚಿ ಹೇಳ್ದಾಗ ನಿಂದು ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಲ್ಲಿ ದಾರಿ ನೋಡ್ಕೊತ ಕೂತಾಳ ನಿಮ್ಮ ಅಕ್ಕ. ಬರ್ರಿ ಹೋಗುನ್.
ಅಂತ ಇಂತಿನ ಅಕ್ಕನ ಮನೆಗೆ ಬಂದ್ವಿ.
ಏನು ಸಣ್ಣ ಹುಡುಗರತೆ ಮಾಡ್ತಿ, ನಡಿ ಸುಮ್ಮ.
ಏ ನಿಂದ್ರ ಅಕ್ಕ, ನಾನು ಬರ್ತೀನಿ.
ಅಲ್ಲಿ ಹೊಂಟವ ಆ ಗೌರಕ್ಕನ ಮಗ ಶೇಖರು ಅಲ್ಲ ಅವ? ಶೇಖರು, ಏ ಶೇಖರು.
ಹಾಂ ಹೇಳ್ಬೇಚಿಗವ, ಯಾಕೆ ಕರ್ದಿಲ್ಲ? ಚಾ ನಾಷ್ಟ ಆಗೈತಿ?
ಹ್ಞೂನಪ್ಪ, ಆಗೈತೆ ನೋಡಿ ನಾಷ್ಟ. ಇವ್ರು ಯಾರು ಎಲ್ಲಿ ನೋಡೇ ಇಲ್ಲ, ಈಗ ಊರಾಗ ಇದ ಫಸ್ಟಪ್ಪ ನೋಡು ನಾವು.
ಶಿಲ್ಪಾರ್ ತಂಗಿದಾರ ಇಬ್ರು ಇವ್ರು. ಊರಿಗೆ ಬಂದಾರ, ಅಕ್ಕನ ಜೀವನ ಅನ್ಸತ್ತಿತ್ತ ಬಂದಾರ.
ಹೌದನ, ಬೇಷ್ ಆಯ್ತು ತಗೋ. ಆರಾಮದಿರಿ ಯಾವಿ? ಅಕ್ಕನ ನೋಡಕ್ ಬಂದ್ರನ?
ಹ್ಞೂ ರೀ, ಆರಾಮದೀರಿ. ನೀವು ಆರಾಮದೀರಿ?
ಆರಾಮದಿವವ. ಹ್ಞೂ ರೀ, ಅಕ್ಕನ ಜೀವನ ಅನ್ಸತಿತ್ತು, ಅದಕ್ಕೆ ಬಂದೀವ್ರಿ. ಅಕ್ಕನು ಬಾ ದಿನದಿಂದ ಆಯ್ತು ಬರ್ರಿ ಬರ್ರಿ ಅನ್ನತ್ತಿದ್ಲ್ರಿ, ಅದಕ್ಕೆ ಬಂದೇವ್ರಿ. ಹೌದನ್ವ, ಚಲೋ ಆಯ್ತು ತಗೋ. ನಿಮ್ಮ ಅಕ್ಕ ಬಂದಿದ್ದು ಒಟ್ಟ ಬಂದಿದ್ದಿಲ್ಲ ನೀವು ಊರಿಗೆ, ಬಂದಿದ್ದು ಚಲೋ ಆಯ್ತು ತಗೋರಿ.
ನಾ ಬರ್ತೀನಿ ತಗೋ ಚಿಗವ, ನಂದು ಮತ್ತೆ ಬೇರೆ ಕೆಲಸ ಐತಿ, ಇವ್ರ ಮನೆಗೆ ಬಿಟ್ಟು ನಾ ಮತ್ತೆ ಹೊರಗೆ ಹೋಗ್ಬೇಕು ಅದಕ್ಕೆ.
ಹ್ಞೂ ಹ್ಞೂ ಆಯ್ತಪ್ಪ, ನೀವು ಹೋಗಿ ಹೋಗು.
ಸ್ನೇಹ, ಪ್ರತೀಕ್ಷಾ ಬರ್ರಿವಾ.
ಏ ಪ್ರತೀಕ್ಷಾ ಬಾ, ಹೋಗಿ ಹೋಗ್ರಿ. ಗೌರಕ್ಕಿಲ್ಲ ಅಂತಾದ್ರಾಗ ತನ್ನ ತಂಗಿದ್ಯಾರನ್ನ ಕರ್ಸಂದಾಳ ನೋಡಿಕಿ ಶಿಲ್ಪ. ಅತ್ತಿನೂ ಇಲ್ಲ, ತಂಗಿದ್ಯಾರನ್ನ ಅವ್ರಿಗೆ ಕರ್ಸೋಳತ್ತಾಳ. ಇರ್ಲಿ ಇರ್ಲಿ, ಇದು ಈ ವಿಚಾರ ಮೊದಲು ಹೋಗಿ ಗೌರಕ್ಕನ್ ಹ್ಯಾಂಗೂ ಮಗಳ ಮನ್ಯಾಗ ಅಲ್ಲ, ಮಗಳ ಮನ್ಯಾಗ ಫೋನ್ ಐತಿ, ಆಕಿಗೆ ಫೋನ್ ಹಚ್ಚಿ ಹೇಳ್ತೀನಿ. ಮೊನ್ನೆ ಚೀಟಿ ತಂದಿಲ್ಲ ನಂಬರ, ಅದನ್ನ ಇಲ್ಲೇ ಬಿಟ್ಟು ಹೋಗ್ಯಾಳ. ಮೊದಲು ಹೋಗಿ ವಿಚಾರ ಸುದ್ದಿ ಮುಟ್ಟಿಸ್ತೀನಿ ಆಕಿಗೆ.
ಶಿಲ್ಪಾ, ಶಿಲ್ಪಾ.
ಬಂದ್ರನ? ಎಲ್ಲದಾರ ಸ್ನೇಹ ಪ್ರತೀಕ್ಷಾ ಎಲ್ಲದಾರಿ? ಬಂದ್ರನ ಸ್ನೇಹ ಪ್ರತೀಕ್ಷಾ?
ನೋಡಿ ನೋಡಿ ಎಷ್ಟು ಖುಷಿ ನೋಡಿ ನಿಮ್ಗೆ. ತವ್ರ ಮನೆ ಕಡೆಯಿಂದ ಅಕ್ಕಂಗ್ಯಾರು ಯಾರೇ ಒಟ್ಟು ಬರ್ತಾರಂದ್ರೆ ಎಷ್ಟು ಖುಷಿ ನೋಡಿ ನಿಮಗೆ ಹೆಣ್ಮಕ್ಳಿಗೆ.
ಹೌದ್ರಿ, ಹಂಗ ಅದು. ನೀವು ಹೆಣ್ಣಾಗಿದ್ರ ಗೊತ್ತಾಕ್ಕಿತ್ತು. ನೀವು ಎಲ್ಲಾರನು ಬಿಟ್ಟು, ತಂದೆ ತಾಯಿನ ಎಲ್ಲಾರನು ಬಿಟ್ಟು ಗಂಡನ ಮನೆಗೆ ಹೋಗಿದ್ರ ಗೊತ್ತಾಕಿತ್ತು ನಿಮಗೆ. ನಮಗೆ ಬರೇ ತವ್ರ ಮನೆ ಕಡೆಯಿಂದ ಒಂದು ವಸ್ತು ಬಂದರೆ ಅಲ್ಲಿಗೆ ಯಾರ ಅಲ್ಲಿ ಊರಾಗಿನ ಯಾರು ಒಬ್ಬರು ಜನ ಬಂದ್ರೆ ಅಷ್ಟು ಖುಷಿ ಆಗ್ತಿರ್ತೈತೆ. ನಮ್ಮ ಊರಾಗಿನವರೆಲ್ಲ ನನ್ನ ತವ್ರ ಮನೆ ಅಂತಂದು. ಅಕ್ಕ ಪ್ರತೀಕ್ಷಾ ಸ್ನೇಹ ಎಲ್ಲದ ಬಂದ್ರೆ ಅವ ಬಾ, ಏನ್ರ ತ್ರಾಸ ಐತನ ಬರು ಮುಂದೆ? ಏನಿಲ್ಲಕ್ಕ, ಏನೂ ತೊಂದರೆ ಆಗಿಲ್ಲ, ಏನ್ ಚಿಂತೆ ಮಾಡಬೇಡ, ಆರಾಮ್ ಬಂದಿವಿ. ಅಲ್ಲಿ ಬಂದು ಇಳಿದಿವಿ, ಅಲ್ಲಿ ಬಸ್ ಏನೋ ಆಟೋ ಸಿಗ್ಲಿಲ್ಲವ, ಮತ್ತೆ ಮಾಮ ಬಂದ ಕರ್ಕೊಂಬಂದ.
ಅಕ್ಕ ಆರಾಮದ್ಯಾ?
ಹ್ಞೂ ಸ್ನೇಹ, ಆರಾಮದೀನಿ. ನೀವು ಆರಾಮದಿಂದ ಬಂದ್ರಿಲ್ಲ? ಬರ್ರಿ, ಕೈ ಕಾಲು ಮರಿ ತಕೋ ಬರ್ರಿ. ಒಂದೀಟು ಚಾ ಮಾಡಿ, ಚಾ ಮಾಡಂದ್ರೆ ಚಾ ಮಾಡ್ತೀನಿ, ಇಲ್ಲ ಪಾನ್ಕ ಮಾಡಂದ್ರೆ ಪಾನ್ಕ ಮಾಡ್ತೀನಿ. ತನ್ನ ಕುಡಿಯತ್ರಿ, ಬಿಸಿಲಿತ್ತನ ಹೊರಗೆ. ನಡ್ರಿ, ಕೈ ಕಾಲು ಮರಿ ತಕೋ ನಡ್ರಿ.
ನಾ ಮುಖ ತಕ್ಕೋತೀನಿ ನಿಂದಿರಕ್ಕ, ಬಿಸಿಲ ಭಾಳ ಚುರು ಚುರು ಅನ್ನತ್ತಿತ್ತವ ಹೊರಗೆ ಬಿಸಿಲು. ಒಂದು ಈಟ್ ಮುಖ ತಕೊಂಡ್ರೆ ತಣ್ಣಗಾಕೈತಿ.
ಹಾಂ, ಆ ಕಡೆ ಹೋಗು, ಹಾಂ ಬಲಕ್ಕೆ ಹೋಗಲ್ಲಿ.
ಹ್ಞೂ ಆಯ್ತಾ ಅಕ್ಕ. ಹ್ಞೂ ಇಕ್ನ ಶಿಲ್ಪ ನೋಡು, ಅವ್ರ ಅತ್ತಿಲ್ಲ ಗೌರವ ಅಕ್ಕಂಗ್ಯಾರನ್ನ ಮನೆಗೆ ಕರ್ಸ್ಕೊಂಡು ಕರ್ಸ್ಕೊಂಡು ಕುಂದ್ರಕತ್ತ. ಮತ್ತೇನೈತಿ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಈ ವಿಚಾರ ಮೊದಲು ಹೋಗಿ ಗೌರಕ್ಕಕ್ಕೆ ಫೋನ್ ಹಚ್ಚಿ ಹೇಳ್ತೀನಿ ನಿಂದ್ರಕ್ಕಿ.
ನಡಿಯೋ ಪ್ರತೀಕ್ಷಾ, ನೀನು ಕೈ ಕಾಲು ಮರಿ ತಕ್ಕೋ ನಡಿ. ನಿನಗೆ ಚಾ ಬೇಕೇನ ಪಾನ್ಕ ಮಾಡ್ಲೆ, ಏನು ಬೇಕು ಹೇಳವ ನಿನಗೆ? ಅಕ್ಕ, ನಾನು ನನಗೆ ಚಾನೇ ಕೊಡು, ನಾ ಚಾ ಮತ್ತು ಬಿಸ್ಕಿಟ್ ತಿಂತೀನಿ. ಆಯ್ತು ನಡಿ, ನಿನಗೆ ಚಾನೇ ಮಾಡ್ತೀನಿ. ಆಕಿ ಸ್ನೇಹ ಏನು ಬೇಕು ಅದನ್ನು ಮಾಡ್ಕೊಡ್ತೀನಿ, ನಡಿ ಒಳಗೆ.
ಶಿಲ್ಪ, ನಾ ಒಂದಿಟ್ಟು ಹೊರಗೆ ಹೋಗ್ಬರ್ಲೆ, ನಂದು ಕೆಲಸ ಐತಿ. ಮತ್ತು ನಿನಗೆ ಏನಾರ ಬೇಕಾದ್ರೆ ಹೇಳು, ಬರು ಮುಂದೆ ತೊಗೊಂಬಂದ್ಬಿಡ್ತೀನಿ.
ಹಾಂ, ಹೋಗಿ ಬರ್ರಿ. ಬರೋ ಮುಂದೆ ಬಿಸ್ಕಿಟ್ ಒಂದೇ ಪ್ಯಾಕೆಟ್ ಐತ್ರಿ, ಬರೋ ಮುಂದೆ ಬಿಸ್ಕಿಟ್ ತೊಗೊಂಬರ್ರಿ. ಮತ್ತು ಏನಾರ ಒಂದಿಟ್ಟು ಕಾರ್ದಾನಿ ಒಂದಿಟ್ಟು ಏನ್ರಿ ತೊಗೊಂಬರ್ರಿ, ಚಲೋ ಆಕೈತಿ. ನಾಷ್ಟದಾಗ ಅದು ಹಾಕೊಂಡು ತಿನ್ನಾಕ ಬರ್ತೈತಿ, ತೊಗೊಂಬರ್ರಿ ಬರೋ ಮುಂದೆ.
ಪ್ರತೀಕ್ಷಾ, ನಿನಗೆ ಮತ್ತೇನ್ರ ಬೇಕನವ? ಏನು ಬೇಕು ಹೇಳ, ನಾ ಬರು ಮುಂದೆ ತೊಗೊಂಬರ್ತೀನಿ.
ನನಗೆ ಮಾಮ ನಂಗೆ ಕೇಕ್ ತಗೊಂಬ ಬರೋ ಮುಂದೆ.
ಹ್ಞೂ ಆಯ್ತು, ಅವ ತರ್ತೀನಿ. ಮತ್ತೇನ್ರ ಬೇಕಾ ನಿನಗೆ?
ನನಗೆ ಮತ್ತೆ ಏನು ಬೇಡ ಮಾಮ.
ಸ್ನೇಹ ಏನ್ರ ಬೇಕೇನು ಕೇಳು.
ಸ್ನೇಹ, ಸ್ನೇಹ, ನಿಮ್ಮ ಮಾವ ಹೊರಗೆ ಹೊಂಟಾರವ, ಏನ್ರ ತಿನ್ನಕ್ ಬೇಕ ನಿನಗ? ಏನ್ರ ಬೇಕಾದ್ರೆ ಹೇಳು, ಹೇಳ್ತೀನಿ, ಬರೋ ಮುಂದೆ ತೊಗೊಂಬರ್ತಾರತ್ತವ್ರು.
ಇಲ್ಲಕ್ಕ, ಏನು ಬೇಡ, ಅವನು ಏನೇನೋ ಕೊಟ್ಟು ಕಳ್ಸ್ಯಾಳ, ಸುಮ್ಮನೆ ಎದಕ್ಕೆ ತಂದು ಸುಮ್ಮನೆ ಇದು ಮಾಡ್ತೀರಿ, ಏನು ನನಗೇನು ಬೇಡ.
ಹ್ಞೂ ಆಯ್ತಳವ, ಏನು ಬೇಡ ಅಂತ ಹೇಳ್ರಿ, ಇಟ್ಟು ತೊಗೊಂಬರ್ರಿ. ಬರೋ ಮುಂದೆ ಕೊತ್ತಂಬರಿ ಒಂದಿಟ್ಟು ಕರಿಬೇವು ಒಂದಿಟ್ಟು ತೊಗೊಂಬರ್ರಿ. ಆಗೈತಿ, ಕೊತ್ತಂಬರಿ ಆಗೈತಿ, ಒಂದಿಟ್ಟು ನಾಷ್ಟಕ್ಕೆ ಹಾಕಿದ್ರೆ ಚಲೋ ಆಕೈತಿ, ತೊಗೊಂಬರ್ರಿ ಬರೋ ಮುಂದೆ.
ಹ್ಞೂ ಆಯ್ತಾ. ಆ ಬ್ಯಾಗ ಅಲ್ಲೇ ಇಟ್ಟು ನೋಡ, ತಗೋ ಒಳಗದನ್ನ.
ತಗೋತೀನಿ ನೋಡ್ರಿ. ಆರಾಮದಿರಿ?
ಆರಾಮದಿರಿ ಮಾಮಾರಿ? ಅತ್ತಿಯರು ಆರಾಮದಾರ್ರಿ?
ಹ್ಞೂ ಹ್ಞೂ ಆರಾಮದೀವಿ.
ಏನವ ಶಿಲ್ಪಕ್ಕ, ನಿಮ್ಮ ಮಾವೇನು ಚಂದಿಗೆ ಮಾತಾಡ್ಸ್ಲೇ ಇಲ್ಲಲ್ಲ? ಆರಾಮದಿರಿ ಏನ್ರಿ ಅಂದ್ರೆ ಹ್ಞೂ ಹ್ಞೂ ಅಂತಂದು ಹೋಗೇ ಬಿಟ್ಟ. ಏನು ನಾವು ಬಂದಿದ್ದು ಇಷ್ಟ ಆಗಲಿಲ್ಲ ಏನ?
ಏ ಹೋಗ್ಲಿ ಬಿಡ, ಅವ್ರಿರೋದ ಹಂಗೆ ಅದಾರ, ಅವ್ರ ಬಗ್ಗೆ ಯಾಕೆ ತಲೆ ಕೆಡ್ಸತಿ, ಸುಮ್ಮಿರು.
ನಡಿ ಒಳಗ್ ನೀನು. ಹೋಲ್ ಬಿಡ ಸ್ನೇಹಕ್ಕ, ನಾವು ಅಕ್ಕನ್ ನೋಡಕತ್ ಬಂದೀವಿ, ಅವ್ರೇನಾಕ್ ತಿಳ್ಕೊಳಕ ನಮಗೇನಾಗಬೇಕು? ನಾ ಸಣ್ಣ ಹುಡುಗಿಗೆ ಆಟ ನಿನ್ಕಿನ್ ಸಣ್ಣಕ್ಕಿಲ್ಲಕಿ, ಆಕಿಗೆ ಬುದ್ಧಿ ಐತಿ, ನೀ ತಲೆ ಕೆಡ್ಸ್ಕೊಂಡ್ ಕುಂದಿರ್ತಿ. ನಡಿ ನಡಿ ಒಳಗೆ, ಅಡಿಗೆ ಮನೆಗೆ ನಡ್ರಿ ಒಳಗೆ, ಅಲ್ಲೇ ಚಾ ಮಾಡ್ತೀನಿ, ಬಿಸ್ಕಿಟ್ ಅದಾವು ತಿನ್ನಾಕತ್ರತ್.
ನಡಿಯವ್ವ ಪ್ರತೀಕ್ಷಾ, ನಡಿ ಒಳಗೆ ಅಡುಗೆ ಮನೆಗೆ ನಡಿ. ಮತ್ತೆ ಇಲ್ಲಿ ನಮ್ಮ ಮುಖ ನೋಡಂಟ್ಲೆ ಊರು ಊರತ್ ಹಾಯ್ತಾರ ಅವ್ರ ಮಾವ.
ಹ್ಞೂ, ಬಾ ಒಳಗೆ ನಡಿ.
ಕಡೆ ಹೋಗ್ಯಾಳ ಹೋಗ್ಯಾಳ ಅವ್ರ ಅತ್ತಿ. ಅಂಜಿಕೆರೆ ಏನೈತಿ ಕಿ ಶಿಲ್ಪಾಗ? ಆ ಕಡೆ ಅವ್ರ ಅತ್ತಿ ಹೋಗ್ಯಾಳ. ತಂದೆ ಕೈ ತಂದೆ ಇದು ತಂದೆ ರಾಜಕೀಯ ನಡ್ದೈತಿ. ಅಕ್ಕ ತಂಗಿಯರ್ನ ಕರ್ಸತ ಇಡೀ ಮನಿ ಎಲ್ಲ ಬೋಳ್ಸಕ್ಕಿನ.